Hi friends, welcome back to G K kitchen YouTube channel. ಇವತ್ತು ಹೆಂಗಿದ್ರು ಶುಕ್ರವಾರ ಅಕ್ಷಯ ತೃತೀಯ ಇದೆ. ಅಕ್ಷಯ ತೃತೀಯಗೆ ನೀವು ಮನೆಯಲ್ಲಿ ಚಿನ್ನ ಬೆಳ್ಳಿ ಏನು ತರಕ್ಕಾಗದಿದ್ದವರು ಅಕ್ಕಿ ಮತ್ತು ಕಲ್ಲುಪ್ಪು ಕೂಡ ತಂದು ಪೂಜೆ ಮಾಡ್ಕೋಬೋದು. ಮತ್ತು ಅದ್ರ ಜೊತೆಗೆ ನೋಡಿ, ಇವತ್ತೊಂದು ಸ್ವೀಟ್ ಮಾಡಿ ತೋರಿಸ್ತೀನಿ. ಇದು ತುಂಬಾ ಇಷ್ಟ ಲಕ್ಷ್ಮಿಗೆ, ಹೆಸರುಬೇಳೆ. ಇದರಿಂದ ಒಂದು ಪಾಯಸ ಮಾಡಿ ನಾನು ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿದ್ರು ಕೂಡ ನಮ್ಮ ಮನೆಗೆ ಲಕ್ಷ್ಮಿ ಪ್ರಸನ್ನ ಆಗ್ತಾಳೆ. ನೋಡಿ, ಇವಾಗ ಒಂದು ಖಾಲಿ ಕುಕ್ಕರಲ್ಲಿ ನಾನು ಇದನ್ನು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಫಸ್ಟು ಡ್ರೈ ಫ್ರೈ ಮಾಡ್ಕೊಳ್ತೀನಿ. ಆಮೇಲೆ ಈ ಪಾತ್ರೆಯಲ್ಲಿ ನಾನು ಇವಾಗ ಬೆಲ್ಲ ಕರ್ಗಕ್ಕೆ ಇಟ್ಕೊಳ್ತೀನಿ. ನೋಡಿ, ಒಂದು ಗ್ಲಾಸು ಹೆಸರು ಬೇಳೆಗೆ ನಾನು ಒಂದು ಉಂಡೆ ಬೆಲ್ಲ, ಹಸಿ ಬೆಲ್ಲ ಕೂಡ ತಗೋಬೋದು. ನಾನು ನೋಡಿ ಒಂದು ಉಂಡೆ ಬೆಲ್ಲ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಚೆಚ್ಚಿ ಒಂದು ಎರಡು ಗ್ಲಾಸ್ ಅಷ್ಟು ನೀರು ಹಾಕಿ ಇದನ್ನು ಫಸ್ಟು ಕರ್ಗಿಸ್ಕೊಳ್ತೀನಿ. ಕರ್ಗಕ್ಕೆ ಇಟ್ಬಿಟ್ಟು ನೋಡಿ, ಒಂದು ಕಡೆ ಹೆಸರು ಬೇಳೆನ ನಾನು ಹಾಗೆ ಹುರ್ಕೊಳ್ತೀನಿ. ಈಗ ನೋಡಿ, ಚಿಕ್ಕದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಹೆಸರು ಬೇಳೆ ಒಂದು ಗ್ಲಾಸ್ ತೊಗೊಂಡಿದ್ದೀನಲ್ವಾ, ಇದನ್ನು ಹಾಕೊಳ್ತಾ ಇದ್ದೀನಿ. ಇದಕ್ಕೆ ತುಪ್ಪ ಏನು ಹಾಕೊಳ್ಳೋದು ಬೇಡ, ಸ್ವಲ್ಪ ಹುರಿದ್ಬಿಟ್ಟು ನಾವು ಇದನ್ನು ಬೇಯಿಸ್ಕೋಬೇಕು. ತುಪ್ಪ ಹಾಕೊಂಡ್ಬಿಟ್ರೆ ಉರಿಯೋದಕ್ಕಾಗಲ್ಲ, ಮತ್ತು ತೊಳೆಯೋದಕ್ಕೂ ಕೂಡ ಆಗಲ್ಲ. ನೋಡಿ, ಇವಾಗ ಚೆನ್ನಾಗಿ ಇದನ್ನು ಹದವಾಗಿ ಸ್ವಲ್ಪ ಮೀಡಿಯಮ್ ಫ್ಲೇವಲ್ಲಿ ಇದನ್ನು ಹುರ್ಕೊಳ್ಳೋಣ. ನೋಡಿ, ಕೈ ಬಿಡ್ದಂಗೆ ಹೆಸರುಬೇಳೆ ಕಪ್ಪಾಗ್ದಂಗೆ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ, ಅಂದರೆ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹೀಗೆ ಮೆತ್ತಗೆ ಹುರ್ಕೊಳ್ತಾ ಇರಬೇಕು. ಕೈ ಬಿಡಕ್ಕೆ ಹೋಗ್ಬೇಡಿ. ಮತ್ತು ನೋಡಿ, ಇನ್ನೊಂದು ಸೈಡು ನಾನು ಬೆಲ್ಲನ ಸ್ವಲ್ಪ ಜಜ್ಜಿ ಒಂದು ಒಂದು ಲೀಟ್ರಷ್ಟು ನೀರು ಹಾಕಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಬರೀ ಒಂದು ಲೋಟ ಹೆಸರು ಬೇಳೆಯಿಂದ ಒಂದು ಹತ್ತು ಜನ ಅಷ್ಟು ಇದು ಪಾಯಸನ ಕುಡಿಬೋದು. ನೋಡಿ, ಇವಾಗ ಕಲರ್ ಚೇಂಜ್ ಆಗಿದೆ, ಮತ್ತು ಸ್ವಲ್ಪ ಇರೋದ್ರಿಂದ ಬೇಗ ಕೂಡ ಹುರ್ಕೋಬೋದು. ಇವಾಗ ಇದನ್ನು ಆಫ್ ಮಾಡ್ಕೊಂಡು, ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಒಂದರಿಂದ ಎರಡು ಸತಿ ಇದನ್ನು ತೊಳೆದು ಒಂದು ಮೂರು ವಿಜಲ್ ಕೂಗಿಸ್ಕೊಳ್ಳೋಣ. ನೋಡಿ, ಇವಾಗ ಎರಡರಿಂದ ಮೂರು ಸತಿ ಚೆನ್ನಾಗಿ ಹೆಸರುಬೇಳೆ ಹುರಿದಿರೋಂಥದ್ದನ್ನ ತೊಳೆದು ಇವಾಗ ಇದನ್ನ ಮೂರು ವಿಜಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲೋ ಫ್ಲೇಮಲ್ಲೇ ಕೂಗಿಸ್ಕೊಳ್ಳಿ, ಯಾಕಂದ್ರೆ ತುಂಬಾನೇ ಪುಟ್ಟು ಕುಕ್ಕರ್ ಆಗಿರೋದ್ರಿಂದ ಮೇಲೆಲ್ಲ ಉಕ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ಇದು ನೋಡಿ, ಬೆಲ್ಲ ಕರಗದ ಮೇಲೆ ನಾನು ಇನ್ನೊಂದು ಪಾತ್ರೆಗೆ ಇದನ್ನ ಸೋಸ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಅದರಲ್ಲಿ ಸ್ವಲ್ಪ ಕಸ ಮತ್ತು ಕಲ್ಗಳೆಲ್ಲ ಇದ್ದರೆ ಸುಮ್ಮನೆ ಪಾಯಸ ಕುಡಿಬೇಕಾರೆಲ್ಲ ಬಾಯಿಗೆ ಸಿಗುತ್ತೆ ಅಂತ. ನೋಡಿ, ಇವಾಗ ಕರಗದ ಮೇಲೆ ಈ ಥರ ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಕಸ ಗೊತ್ತಾಗುತ್ತೆ ನಿಮಗೆ. ನೋಡಿ, ಒಂದು ಚಿಕ್ಕ ಜಾರಿಗೆ ನಾನು ಒಂದು ಮುಕ್ಕಾಲು ಹೋಳಷ್ಟು ಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ತುಂಬಾ ಬಲ್ತಿರಬೇಕು ಕಾಯಿ, ಎಳೆದಾಗಿರೋದ್ರೆ ಚೆನ್ನಾಗಿ ಬರೋದಿಲ್ಲ. ಇವಾಗ ಜಾರೊಳಗೆ ಹಾಕೊಳ್ತೀನಿ ಅದು. ಚಿಕ್ಕ ಜಾರೊಳಗೆ ಈಗ ತುರಿದಿರೋಂಥ ಕಾಯಿನ ಹಾಕೊಳ್ತಾ ಇದ್ದೀನಿ. ನೀವು ಸಣ್ಣದಾಗಿ ಹಚ್ಚು ಕೂಡ ಹಾಕೋಬೋದು. ಈ ಥರ ತುರಿದು ಹಾಕೊಂಡ್ರೆ ಬೇಗ ನುಣ್ಣಗಾಗತ್ತೆ ಅಂತ. ನೋಡಿ, ಇವಾಗ ತೆಂಗಿನಕಾಯಿ ತುರಿ ಹಾಕೊಂಡ್ಮೇಲೆ ನಾನು ಒಂದು ಸ್ಪೂನಷ್ಟು ಇದಕ್ಕೆ ಗಸಗಸೆ ಕೂಡ ಹಾಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ಇದನ್ನು ರುಬ್ಕೊಂಬಿಡೋಣ. ಫುಲ್ಲು ಪೇಸ್ಟ್ ಮಾಡ್ಕೋಬೇಕು ನುಣ್ಣಗೆ, ತರಿತರಿಯಾಗಿ ರುಬ್ಕೊಳಕ್ಕೆ ಹೋಗ್ಬೇಡಿ. ನೋಡಿ, ಇವಾಗ ರುಬ್ಬಿದಾಗಿದೆ. ಬೆಲ್ಲ ಕರಗಿಸಿ ಸೋಸ್ಕೊಂಡಿದೀವಲ್ಲ, ಅದನ್ನು ಈ ಬೆಲ್ಲ ಕರಗಿಸ್ಕೊಂಡಿದೀವಲ್ಲ ಅದೇ ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಸ್ಟೀಲ್ ಪಾತ್ರೆಗೆ ಹಾಕೋಬೋದು, ಏನಂತಂದ್ರೆ ತಳ ಹತ್ಬಿಡುತ್ತೆ ಅಷ್ಟೇ. ಇವಾಗ ನೋಡಿ, ಹಾಕೊಂಡ್ಮೇಲೆ ರುಬ್ಬಿರೋಂಥ ಗಸಗಸೆ ಮತ್ತು ತೆಂಗಿನಕಾಯಿ ಕೂಡ ನೋಡಿ ಇದಕ್ಕೆ ಹಾಕೊಳ್ತಾ ಇದ್ದೀನಿ.
ಸ್ವಲ್ಪನೇ ಹಾಕೋಬೇಕು, ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಹಾಕೋಬೇಕು ಅಷ್ಟು ಹಾಕೊಂಡ್ರೆ ಚೆನ್ನಾಗಿರೋದು. ತುಂಬಾ ಎಲ್ಲನೂ ಜಾಸ್ತಿ ಹಾಕೊಳಕ್ ಹೋದ್ರೆ ಚೆನ್ನಾಗಿರೋದಿಲ್ಲ. ನೋಡಿ, ಈ ಜಾರ್ಗೆನೆ ಇವಾಗ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕಿ ಇದನ್ನ ಮಿಕ್ಸ್ ಮಾಡಿ ಇದಕ್ಕೆ ಹಾಕೊಳ್ತೀನಿ. ನೋಡಿ, ಇವಾಗ ಬೆಲ್ಲದ ನೀರನ್ನು ಮತ್ತು ಗಸಗಸೆ ಮತ್ತು ತೆಂಗಿನಕಾಯಿ ರುಬ್ಬಿರೋದನ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇದನ್ನ ಇವಾಗ ಕುದಿಯೋಕೆ ಇಟ್ಕೊಳ್ಳೋಣ. ನೋಡಿ, ಇವಾಗ ಮೂರು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಇದೇನೋ ವಿಷಲ್ ಹೋಗಿದೆಯಾ ನೋಡೋಣ. ನೋಡಿ, ಇವಾಗ ಹೋಗಿದೆ. ಇದನ್ನು ತೆಗೆದು ನೋಡಿ ಈ ಥರ ಬೆಂದಿರುತ್ತೆ. ಇವಾಗ ಇದನ್ನ ಕುದಿತಾರ ಅಂತ ಪಾಕಕ್ಕೆ ಹಾಕೊಳ್ಳೋಣ. ಇದನ್ನ ನೋಡಿ, ಹಾಕೊಳ್ಳೋಕ್ಕಿಂತ ಮುಂಚೆ ಇದನ್ನ ಒಂದು ಸೌಟಿಂದ ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಬಿಡೋಣ. ಅವಾಗ ನುಣ್ಣಗೆ ಬೆಂದಂಗೆ ಕಾಣುತ್ತೆ. ಈ ಥರ ಮಿಕ್ಸ್ ಮಾಡಿ ಇವಾಗ ಕುದಿತಾರ ಅಂತ ಪಾಕಕ್ಕೆ ಹಾಕೊಳ್ತೀನಿ. ಇವಾಗ ಬೆಲ್ಲದ ನೀರು ಕುದೀತಾ ಇದೆ. ಮತ್ತೆ ಇದಕ್ಕೆ ತೆಂಗಿನಕಾಯಿನೂ ಮತ್ತೆ ಗಸಗಸೆ ರುಬ್ಬ ಹಾಕೊಂಡಿದೀವಿ ಅಲ್ವಾ, ಇವಾಗ ಇದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿರೋಂಥ ಹೆಸರು ಬೇಳೆನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನೋಡಿ, ಹಾಕೊಂಡ್ಮೇಲೆ ಚೆನ್ನಾಗಿ ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಕುದ್ದು ಕುದ್ದು ಸ್ವಲ್ಪ ನೋಡಿ ಇವಾಗ ನಿಮಗೆ ತೆಳ್ಳು ಕಾಣ್ತಾ ಇದೆ. ಕುದ್ದು ಸ್ವಲ್ಪ ಇದು ಗಟ್ಟಿಗಾಗುತ್ತೆ. ಒಂದೆರಡರಿಂದ ಮೂರು ನಿಮಿಷ ಹಾಗೆ ಬಿಟ್ಬಿಡೋಣ. ನೋಡಿ, ಇವಾಗ ಕುಕ್ಕರ್ಗೆನೆ ನಾನು ಸ್ವಲ್ಪ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ದ್ರಾಕ್ಷಿ ಗೋಡಂಬಿ ಒಗ್ಗರಣೆ ಮಾಡ್ಕೊಳ್ಳೋಣ. ತುಪ್ಪ ಕಾದಿದೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಗೋಡಂಬಿ ಇದನ್ನ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಇದನ್ನ ಫ್ರೈ ಮಾಡ್ಕೊಳ್ಳೋಣ ಲೈಟಾಗಿ. ನೋಡಿ, ಇವಾಗ ಗೋಡಂಬಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ಸ್ವಲ್ಪ ದ್ರಾಕ್ಷಿ ಕೂಡ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಇದನ್ನು ಅಷ್ಟೇ ಸ್ವಲ್ಪ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದನ್ನ ಇವಾಗ ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ, ಇನ್ನೊಂದು ಸೈಡ್ ಇವಾಗ ಫುಲ್ಲು ಕುದೀತಾ ಇದೆ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ನಾನು ಏಲಕ್ಕಿ ಕಾಯಿ ಪೌಡ್ರು ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸ್ ಮಾಡಿದ್ಮೇಲೆ ಇವಾಗ ಇದನ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಈ ದ್ರಾಕ್ಷಿ ಗೋಡಂಬಿ ಎಲ್ಲ ತುಪ್ಪದಲ್ಲಿ ಹುರ್ಕೊಂಡಿದ್ದೀವಲ್ಲ ಅದನ್ನು ಹಾಕೋಣ. ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿ ಕೂಡ ಆಗುತ್ತೆ. ಈಗ ನಿಮಗೆ ಇದು ತೆಳ್ಳು ಕಾಣ್ತಾ ಇದೆ, ಯಾಕಂದ್ರೆ ಹೆಸರು ಬೇಳೆ ಹಾಕಿರೋದು ಗಟ್ಟಿ ಬಂದ್ಬಿಡುತ್ತದು. ನೋಡಿ, ಇಂಡಾಲಿಯಂ ಪಾತ್ರೆಯಲ್ಲಿ ಇದನ್ನ ಕರಗಿಸ್ಕೊಂಡು ಕುದಿಸ್ಕೊಂಡಿದ್ದೆ, ಯಾಕಂದ್ರೆ ತಳ ಹತ್ತುತ್ತೆ ಅಂತ. ಇವಾಗ ಅದರಿಂದ ನಾನು ಸ್ಟೀಲ್ ಪಾತ್ರೆಗೆ ಹಾಕೊಂಡಿದ್ದೀನಿ. ನೋಡಿ, ಇಷ್ಟು ಗಟ್ಟಿಗೆ ಬಂದಿದೆ, ಸಾಕು. ಇವಾಗ ದ್ರಾಕ್ಷಿ ಗೋಡಂಬಿದೆಲ್ಲ ತುಪ್ಪದಲ್ಲಿ ಹುರ್ಕೊಂಡಿದೆ, ಅದು ತಣ್ಣಗಾಗಿದೆ. ಇದ್ರ ಜೊತೆಗೆ ಹಾಕೊಳ್ತಾ ಇದ್ದೀನಿ ಇವಾಗ. ನೋಡಿ, ಇವಾಗ ಎಲ್ಲ ತುಪ್ಪ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿದ್ಮೇಲೆ ನಾನು ಸ್ವಲ್ಪ ಕೇಸರಿ ದಳನ ಇದರಲ್ಲಿ ಹಾಲಲ್ಲಿ ನೆನೆಸ್ಕೊಂಡೆ, ಇದನ್ನು ಕೂಡ ಹಾಕೊಳ್ತಾ ಇದ್ದೀವಿ. ಯಾಕಂದರೆ ಇವತ್ತು ಅಕ್ಷಯ ತೃತೀಯ ಆಗಿರೋದ್ರಿಂದ ದೇವ್ರ ನೈವೇದ್ಯಕ್ಕೆ ಚೆನ್ನಾಗಿರುತ್ತೆ ಇದು ಸ್ವೀಟು ಅಂತ. ನೋಡಿ, ಇದ್ರ ಮೇಲೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಹಾಕೊಳ್ಳಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ತುಂಬಾ ಸಿಂಪಲ್ಲಾಗಿ ಅಷ್ಟು ರುಚಿಯಾಗಿ ಹೆಸರುಬೇಳೆ ಪಾಯಸ ಮಾಡಿ ತೋರಿಸಿದ್ದೀನಿ ನಿಮಗೆ. ನೋಡಿ, ಅಕ್ಷಯ ತೃತೀಯ ದಿವಸ ನೀವು ಯಾರ್ಯಾರಿಗೆ ಚಿನ್ನ ಬೆಳ್ಳಿ ತಗೊಳಕ್ಕಾಗಿಲ್ಲ ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಕಲ್ಲುಪ್ಪು ಮತ್ತು ಸ್ವಲ್ಪ ಅಕ್ಕಿ, ಹಾಲು, ಮೊಸರು ತಂದರೆ ಸಾಕು ನಮಗೆ. ಮೇಯ್ನ್ ಬೇಕಾಗಿರೋದೇ ನಮಗೆ ಊಟಕ್ಕೋಸ್ಕರ ಬೇಕಾಗಿರೋದು. ಅದಾದಮೇಲೆ ನೋಡಿ, ಈ ಥರ ಪಾಯಸ ಮಾಡಿ ಸಂಜೆ ಆಗಲಿ ಇಲ್ಲ ಬೆಳಿಗ್ಗೆ ಆಗಲಿ ನೀವು ಈ ಥರ ಹೆಸರುಬೇಳೆ ಪಾಯಸ ಮಾಡಿ ನಿಮ್ಮ ಮನಸ್ಸಲ್ಲಿ ಏನು ಬರುತ್ತೋ ಕೋರಿಕೆನ ನೀವು ಕೇಳ್ಕೊಬೋದು ದೇವ್ರ ಹತ್ರ, ಖಂಡಿತವಾಗೂ ನೆರವೇರುತ್ತೆ. ನಂಬಿಕೆ ಇರಬೇಕಷ್ಟೇ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.